ಅಣ್ಣನವರು, ಶ್ರೀನಾಥ್ ಅಣ್ಣವರು, ಕೃಷ್ಣ ಅಣ್ಣವರು, ವಾಲ್ಮೀಕಿ ಗೋರೆಯಣ್ಣವರು ಮತ್ತು ಲೋಕೇಶ್ ಅವರು, ಜಗನ್ನಾಥ್ ಅಣ್ಣವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮರಿಶಮಣ್ಣನವರು, ಸತ್ಯವರು, ವಂಡ್ರಿಯವರು, ಆಮೇಲೆ ಸುರೇಶ್ ಅವರು, ಒಳೆದವರು ಶ್ರೀನಿವಾಸ್ ಅವರು, ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಮುದಾಯದವರು ಮತ್ತು ನಮ್ಮ ನಾಗೇಂದ್ರಣ್ಣನವರ ಅಭಿಮಾನಿಗಳು ಮತ್ತು ಮಹರ್ಷಿ ವಾಲ್ಮೀಕಿಯವರ ಒಂದು ಆರಾಧನೆ ಮಾಡ್ತಕ್ಕಂಥ ಭಕ್ತ ಸಮುದಾಯಗಳಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಸನ್ಮಾನ್ಯ ಬಿ.ನಾಗೇಂದ್ರ ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ ಮತ್ತು ಈ ಸಭೆಯನ್ನು ಎಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಈ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಯಾವುದೇ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಭೆ ಆಗಿರೋದಿಲ್ಲ. ಇದು ವಾಲ್ಮೀಕಿ ನಾಯಕ ಸಮುದಾಯ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಯೋಜನೆ ಆಗಿರ್ತಕ್ಕಂಥ ಬಳ್ಳಾರಿ ನಗರದಲ್ಲಿ ಏನು ಕಾರ್ಯಕ್ರಮ ಇರೋದ್ರಿಂದ ಆ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಆಯೋಜನೆ ಮಾಡಿರ್ತಕ್ಕಂಥ ವಿಚಾರ ಈಗಾಗಲೇ ಮೊನ್ನೆ 25ನೇ ತಾರೀಕಿಗೆ ಬಳ್ಳಾರಿ ನಗರಕ್ಕೆ ತುಂಬ ಅದ್ಧೂರಿಯಾಗಿ ವಾಲ್ಮೀಕಿ ಪುತ್ಥಳಿಯ ಆಗಮನ ಆಗಿ ಇವತ್ತು ವಾಲ್ಮೀಕಿ ವೃತ್ತದಲ್ಲಿ ಅದು ಪ್ರತಿಷ್ಠಾಪನೆ ಆಗಿದೆ. ಅದು ತುಂಬ ಯಶಸ್ವಿ ಮಾಡಿಕೊಡ್ತಂಥ ಇಲ್ಲಿರ್ತಕ್ಕಂಥ ಎಲ್ಲರೂ ಮತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರಿಗೂ ಈ ಒಂದು ಸಭೆ ಮುಖಾಂತರ ಅವರೆಲ್ಲರಿಗೂ ಒಂದು ನಾವೊಂದು ತುಂಬ ಹೃದಯ ಅಭಿನಂದನೆ ತಿಳಿಸಿ ಕೂಡ ಸಭೆಯ ಮುಖಾಂತರ ಬಯಸುತ್ತೇವೆ.
ಶಾಸಕರು ಏನು ಜೋಡೆತ್ತುಗಳು ಅಂತೇಳಿ ಈಗ ನಮ್ಮ ಬಳ್ಳಾರಿ ಈಗ ನಾಗೇಂದ್ರಣ್ಣವರು, ಅದೇ ರೀತಿಯಾಗಿ ನಾರಾ ಭರತ್ ರೆಡ್ಡಿ ಶಾಸಕರು, ಇವರಿಬ್ಬರು ಸೇರಿ ಏನು ಮೊನ್ನೆ ನಮಗೆ ಒಂದು ಟಾರ್ಗೆಟ್ ಕೊಟ್ಟಿದ್ರಲ್ಲ, ಅದನ್ನು ನಾವು ಅಚ್ಚುಕಟ್ಟಾಗಿ ರೀಚ್ ಆಗಿದ್ದೀವಿ ಅಂತಂದೇಳಿ. ಈ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಕೂಡ ಆಯಿತು. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬಳ್ಳಾರಿ ನಗರದಲ್ಲಿ ಒಂದು ಬೃಹತ್ ಸಮಾವೇಶ ಆಗಬೇಕು. ಇದಕ್ಕೆ ತಮ್ಮೆಲ್ಲರ ಕೈ ಜೋಡಿಸ್ಬೇಕಂತಂದ್ರೆ ಈ ಒಂದು ಸಂದರ್ಭದಲ್ಲಿ
30 ದಿನದಿಂದ ಹೋರಾಟ ಮಾಡಿದಾಗ 25ನೇ ತಾರೀಕು ಅಷ್ಟು ಯಶಸ್ವಿ ಆಗಿದೆ. ಎದಕ್ಕೆ ಹೇಳ್ತಾನಂದ್ರೆ ಈ ಮಾತು, ಅಷ್ಟು ಕಷ್ಟ ಬಿದ್ದೀವಿ. ಬೆಳಗಾಂಗೆ ಹೋಗಿ ಎಲ್ಲ ನಮ್ಮ ಸಮಾಜದ MLAಗಳನ್ನ ಎಲ್ಲರನ್ನ ಕರೆದು ಇದು ಮಾಡಿ, ಯಾಕಂದರೆ ನಾನು ಎದಕ್ಕೆ ಹೇಳ್ತಾನಂದರೆ ನಮ್ಮ ಸಮುದಾಯದವರು ಒಂದು ಎರಡೇ ದಿವಸ ಕಷ್ಟಪಡ್ರಿ, ನಮ್ಮ ಸಮುದಾಯದ ಸಲುವಾಗಿ 2 ದಿವಸ ಕಷ್ಟಪಡ್ರಿ. ನಾವು 30 ದಿವಸ ಕಷ್ಟ ಬಿದ್ದೀವಿ. ನಮ್ಮ ಸಮುದಾಯದವರೆಲ್ಲ ಸೇರಿ ಒಂದು 2 ದಿವಸ ಕಷ್ಟ ಬಿದ್ದು ಇಲ್ಲಿ 50,000 ಜನ ಬಳ್ಳಾರಿ SV ಸರ್ಕಲಲ್ಲಿ ಇರ್ಬೇಕು ನಮ್ಮ ಸಮುದಾಯದವರು. ನಂದಂತೇಳಿ ಎಲ್ಲರ ಸಮುದಾಯದವರು ನನ್ನ ಮನೆಗಳ ಫಂಕ್ಷನ್ ಅಂತೇಳಿ ನೀವು ಕಷ್ಟ ಬೀಳ್ಬೇಕು, ಅವಾಗೇ ನಾವು ಸಕ್ಸಸ್ ಆಗೋದು.
ಜನಪ್ರಿಯ ಶಾಸಕರಾದಂಥ ಶ್ರೀಮಾನ್ ಹಾಗೂ ಮಾಜಿ ಸಚಿವರಾದಂಥ ಶ್ರೀಮಾನ್ ನಾಗೇಂದ್ರ ಅವರ ಸೂಚನೆ ಮೇರೆಗೆ ಇವತ್ತಿನ ದಿವಸ ಅಂದರೆ ಶ್ರೀ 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 ಮಹರ್ಷಿ ವಾಲ್ಮೀಕಿಯ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜನವರಿ 3ನೇ ತಾರೀಕು ಹಮ್ಮಿಕೊಂಡಿರೋದ್ರಿಂದ ಆ ಪೂರ್ವಭಾವಿ ಸಭೆಯಲ್ಲಿ ನಾವು ಆವತ್ತಿನ ದಿವಸ ಏನೇನು ಮಾಡಬೇಕಂತೇಳಿ ಆ ಸಭೆ ಮಾಡಬೇಕಂತೇಳಿ ಅವರು ಸೂಚನೆ ಕೊಟ್ಟಿರೋದ್ರಿಂದ ನಾವೆಲ್ಲರೂ ನೀವೆಲ್ಲರೂ ಈ ಸಭೆಗೆ ಸೇರಿದ್ದೇವೆ. ಈ ಸಭೆಗೆ ಹಾಜರಾದಂಥ ಎಲ್ಲ ಗಣ್ಯಮಾನ್ಯರು ಹಾಗೂ ನಮ್ಮ ಈ ವಾಲ್ಮೀಕಿ ಅಭಿವೃದ್ಧಿಯ ಸಂಘದ ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಇಲ್ಲಿ ನಡೆದಿರುವಂಥ ನಮ್ಮ ಜಯರಾಮಣ್ಣನವರು, ಬಸಪ್ಪಣ್ಣನವರು, ರುದ್ರಪ್ಪಣ್ಣನವರು ಹಾಗೂ ಇದರ ಜೊತೆಗೆ ಇವತ್ತಿಂದ ನಾವು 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 ನಾಳೆ ಇನ್ನು 2-3 ದಿವಸ ಟೈಮ್ ಇರೋದ್ರಿಂದ ಎಲ್ಲ ಗ್ರಾಮಾಂತರ ಕ್ಷೇತ್ರದಲ್ಲಿ ಕೂಡ ಎಲ್ಲ ಹಳ್ಳಿ ಹಳ್ಳಿಗೂ ನಾವೆಲ್ಲರೂ ಹೋಗ್ಬಿಟ್ಟು ಅಲ್ಲಿ ಎಲ್ಲರೂ ಸೇರಿ ನಮ್ಮ ಸಮಾಜದ ಮುಖಂಡರ ಜೊತೆಗೆ ಎಲ್ಲರೂ ನಮ್ಮ ಮಹರ್ಷಿ ವಾಲ್ಮೀಕಿಯ ಒಂದು ಪುತ್ಥಳಿಯ ಒಂದು ದರ್ಶನ ಪಡಬೇಕಂತೇಳಿ ಅವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ಈ ಮೂಲಕ ನಾವು ಇವತ್ತು ಸೇರಿರೋದ್ರಿಂದ ನಾವು ಅವತ್ತಿನ ದಿವಸ ಅದ್ಧೂರಿಯಾಗಿ ಜನ ಬರ್ಬೇಕಂತೇಳಿ ನಾನೆಲ್ಲ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇದು Surya news ಕನ್ನಡ.